ನಾನಿವತ್ತು ಗುರುವಾಯನಕೆರೆಯ ಒಂದು ಫ್ಯಾನ್ಸಿಗೆ ಬಂದಿದ್ದೀನಿ. ಇಲ್ಲಿ ಯಾಕೆ ಬಂದಿರ್ಬೋದು ಅಂತ ನೀವು ಕ್ಯೂರಿಯಾಸಿಟಿ ಇದೇ ಇರ್ಬೋದು. ಇಲ್ಲಿರುವಂಥ ಐಟಮ್ಸ್ ಆ ರೀತಿಯಾಗಿದೆ ಎಲ್ಲವೂ ಕೂಡ. ಮುಖ್ಯವಾಗಿ ಲೇಡೀಸ್ ನೀವು ಕಿವಿ ಕೊಡಲೇಬೇಕು, ನೀವು ಈ ವಿಡಿಯೋ ನೋಡಲೇಬೇಕು. ಯಾಕಂತ ಹೇಳಿದ್ರೆ ಶುಗರ್ ಪಾಪ್ ಆಗಿರ್ಬೋದು, ಮೆಬೆಲೈನ್ ಆಗಿರ್ಬೋದು, ಲ್ಯಾಕ್ಮೆ, ಈ ಥರ ಬೇರೆ ಬೇರೆ ಮ್ಯಾಕ್ ಐಟಮ್ಸ್ ಅಂತ ಐಟಮಲ್ಲಿ ಮೇಕಪ್ ಮಾಡಬೇಕು ಅಂತ. ಆದರೆ ನಾವೆಲ್ಲ ಆನ್ಲೈನ್ ಮುಖಾಂತರ ಅದನ್ನು ತರಿಸ್ಕೋತೀವಿ. ಕೆಲವೊಮ್ಮೆ ಹೇಳೋಕ್ಕಾಗಲ್ಲ, ಅದು ನಮಗೆ ಡೂಪ್ಲಿಕೇಟ್ ಕೂಡ ಬರ್ಬೋದು. ಅದರ ಬದಲಾಗಿ ನಮ್ಮ ಈ ಬೆಳ್ತಂಗಡಿಯಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ ಈ ಥರ ಬ್ರ್ಯಾಂಡೆಡ್ ಐಟಮ್ಸ್. ನಾವೆಲ್ಲ ಬಿ ಸಿ ರೋಡ್ ಕಡೆಗೆ ಅಥವಾ mangalore ಕಡೆ ಹೋಗ್ಬಿಟ್ಟು ಅಲ್ಲಿಂದ ತರಿಸ್ಕೋತೀವಿ. ಆದರೆ ಹಾಗಲ್ಲ, ನಮ್ಮ ಗುರುವಾಯನಕೆರೆಯ ಲಕ್ಷ್ಮೀ ಫ್ಯಾನ್ಸಿಯಲ್ಲಿ ನಿಮಗೆ ಬೇಕಾಗಿರುವಂಥ ಎಲ್ಲ ಬ್ರ್ಯಾಂಡೆಡ್ ಮೇಕಪ್ ಐಟಮ್ ಸಿಗುತ್ತೆ. ನಾವೀಗ ಈ ಫ್ಯಾನ್ಸಿಯ ಒಳಗಡೆ ಇದ್ದೀವಿ. ಸುತ್ತಮುತ್ತ ಎಲ್ಲ ಕೂಡ ಐಟಮ್ಸ್. ಈ ಥರ ನಾವು ಫ್ಯಾನ್ಸಿ ಅಂದಾಗ ಅನ್ಕೋತೀವಿ, ಕೆಲವು ಲೋಕಲ್ ಐಟಮ್ಸ್ ಇರುತ್ತೆ, ನೂರು ರೂಪಾಯಿ ಇನ್ನೂರು ರೂಪಾಯಿಯ ಲಿಪ್ಸ್ಟಿಕ್ ಇರುತ್ತೆ, ನೈಲ್ ಪಾಲಿಶ್ ಇರುತ್ತೆ ಅಂತ. ಬಟ್ ಹಾಗಂತಲ್ಲ, ಈ ಲಕ್ಷ್ಮೀ ಫ್ಯಾನ್ಸಿಯ ಸ್ಪೆಷಾಲಿಟಿ ಅದುವೇ, ಎಲ್ಲವೂ ಕೂಡ ನಿಮಗೆ ಬ್ರ್ಯಾಂಡೆಡ್ ಐಟಮ್ಸ್ ನೋಡ್ಬೋದು ನೀವು. ಲ್ಯಾಕ್ಮೆಯ ಫೌಂಡೇಶನ್ ಕ್ರೀಮ್ ಇರುತ್ತೆ, ನಿಮಗೆ ಪ್ರೈಮರ್ ಇರುತ್ತೆ, ಆಮೇಲೆ ಮೇಕಪ್ ಫಿಕ್ಸರ್ ಇರುತ್ತೆ. ಇದೇ ರೀತಿಯಾಗಿ ಡ್ಯಾಝಲರ್ ಆಗಿರ್ಬೋದು, ಶುಗರ್ ಪಾಪ್ ಆಗಿರ್ಬೋದು, ಮ್ಯಾಕ್ ಆಗಿರ್ಬೋದು, ಆಮೇಲೆ ಫಿಟ್ಮಿ, ಈ ಥರ ಕಂಪ್ಲೀಟಾಗಿ ಎಲ್ಲವೂ ಕೂಡ. ಈಗ ಆಲ್ಮೋಸ್ಟ್ ಆಗಿ ಎಲ್ಲರೂ ಕೂಡ ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಒಂದು ಡ್ರೀಮ್ ಇಟ್ಕೋತಾರೆ. ಅವ್ರಿಗೆಲ್ಲರೂ ಕೂಡ ಬ್ರ್ಯಾಂಡೆಡ್ ಐಟಮ್ಸ್ ಬೇಕೇ ಬೇಕು. ಅಂಥವರು ಮಿಸ್ ಮಾಡ್ದೇ ಈ ಲಕ್ಷ್ಮೀ ಫ್ಯಾನ್ಸಿಗೆ ಬರ್ಬೋದು. ಮುಖ್ಯವಾಗಿ ಇಲ್ಲಿನ ಮಾಲಕಿ ಇಲ್ಲಿರುವಂತಹ ಕಸ್ಟಮರ್ಗಳಿಗೆ ಒಂದು ಒಳ್ಳೆಯ ಉತ್ಪನ್ನವನ್ನು ಸೇಲ್ ಮಾಡಬೇಕು ಅಂತ ಒಂದು ಆ ಒಂದು ಉದ್ದೇಶ ಇಟ್ಕೊಂಡು ಈ ಥರ ಒಂದು ಐಟಮ್ಸ್ನ ಅಪ್ಪ ಅವರ ಫ್ಯಾನ್ಸಿ ಇಟ್ಟಿರುವಂಥದ್ದು. ಕೇವಲ ಮೇಕಪ್ ಐಟಮ್ಸ್ ಮಾತ್ರ ಅಲ್ಲ, ನಿಮಗೆ ಅಲ್ಲಿ ಸ್ಟೇಷ್ನರಿ ಇದೆ, ಬುಕ್ಸ್ ಇದೆ, ಸ್ಕೂಲ್ ಬ್ಯಾಗ್ಸ್ ಇದೆ. ಜೊತೆಗೆ ನೋಡ್ಬೋದು ನೀವು ಫ್ಯಾ ಎಲ್ಲವೂ ಕೂಡ ನಿಮಗೆ ಬೇಕಾಗಿರುವಂತಹ ಗಿಫ್ಟ್ ಐಟಮ್ಸ್ ಇದೆ, ಅಥವಾ ಮನೆಗೆ ನೀವು ಅಲಂಕಾರಕ್ಕಿಡುವಂತಹ ಎಲ್ಲ ಐಟಮ್ಸ್ ಕೂಡ ಇಲ್ಲಿ ಇರುವಂಥದ್ದು. ಒಂದಕ್ಕಿಂತ ಒಂದು ಎಲ್ಲ ಕೂಡ ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಈ ಲಕ್ಷ್ಮೀ ಫ್ಯಾನ್ಸಿಯಲ್ಲಿದೆ. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ನೋಡ್ಬೋದು ಇವಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಬ್ರೈಡಲ್ ಕಲೆಕ್ಷನ್ ಅಂತ ಹೇಳ್ತೀವಿ ನಾವು. ಎಲ್ಲರೂ ಕೂಡ ಈಗ ಆರ್ಟಿಫಿಷಿಯಲ್ ಒಡವೆಗೆ ಜಾಸ್ತಿ ಮೋಡಿ ಹೋಗಿರುವಂಥದ್ದು. ಎಲ್ಲರೂ ಕೂಡ ಅದನ್ನು ತುಂಬ ಇಂಟ್ರೆಸ್ಟ್ ಪಡ್ಕೋತಾರೆ, ತುಂಬ ಇಷ್ಟಪಡ್ತಾರೆ. ಅಂತಹದ ಎಲ್ಲ ವೆರೈಟಿ ಆಫ್ ಆರ್ನಮೆಂಟ್ಸ್ ಕೂಡ ಇದೆ. ನೀವು ಇಲ್ಲಿ ರೆಂಟ್ ಕೂಡ ಖರೀದಿ ರೆಂಟ್ ಕೂಡ ಪಡ್ಕೋಬೋದು, ಜೊತೆಗೆ ನೀವು ಅದನ್ನು ಖರೀದಿ ಕೂಡ ಮಾಡ್ಬೋದು. ಆ ಥರ ಎಲ್ಲ ಕೂಡ ಯುನೀಕ್ ಡಿಸೈನ ಇವಾಗಿನ ಟ್ರೆಂಡ್ಗೆ ತಕ್ಕಂಥ ಎಲ್ಲ ಆರ್ನಮೆಂಟ್ಸ್ ಕೂಡ ಈ ಲಕ್ಷ್ಮೀ ಫ್ಯಾನ್ಸಲ್ಲಿ ಇರುವಂಥದ್ದು ನೋಡ್ಬೋದು. ಬ್ಯಾಂಗಲ್ಸ್ ಇದೆ, ಆಮೇಲೆ ಬ್ರೇಸ್ಲೆಟ್ಸ್ ಇದೆ, ಎಲ್ಲ ಕೂಡ ನೀವು ಗೋಲ್ಡ್ ಹಾಕಲೇಬೇಕಾಗಿಲ್ಲ. ಇವಾಗ ಕಳ್ಳರ ಕಾಟ ಜಾಸ್ತಿ, ಗೋಲ್ಡ್ ಹಾಕೊಂಡು ಹೋಗೋಕೇನೆ ಭಯ. ಅಂಥವರು ಈ ಫ್ಯಾನ್ಸಿಗೆ ಬಂದಾಗ ಗೋಲ್ಡ್ಗೆ ಟಕ್ಕರ್ ಕೊಡುವಂತಹ ಎಲ್ಲ ಐಟಮ್ಸ್ಗಳು, ಬ್ಯಾಂಗಲ್ಸ್, ಕರಿಮಣಿ ಕರಿಮಣಿ ಸರ, ಆಮೇಲೆ ಪೆಂಡೆಂಟ್ಸು ಎಲ್ಲ ಕೂಡ ಇದೆ. ಸೊ ಇಲ್ಲಿ ಬಂದರೆ ನೀವು ಕೇವಲ ಒಂದು ಐಟಮ್ಸ್ಗೆ ಅಂತ ಬಂದರೆ ನೀವು ಹಂಡ್ರೆಡ್ ಪರ್ಸೆಂಟಾಗಿ ಹತ್ತಾರು ಐಟಮ್ಸ್ನ ಖರೀದಿ ಮಾಡ್ತೀರಾ. ಅಂತಹ ಕಲೆಕ್ಷನ್ಸ್ ಈ ಶಾಪಲ್ಲಿ ಇರುವಂಥದ್ದು. ಇದು ಆ್ಯಕ್ಚುಲಿ ಹೊರಗಡೆ ಚಿಕ್ಕದಾಗಿ ಕಂಡ್ರೂ ಕೂಡ ಒಳಗಡೆ ದೊಡ್ಡ ದೊಡ್ಡದಾಗಿ ಗೋಡನ್ ಥರನೇ ಇದೆ, ನೋಡ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಕೇವಲ ನಿಮಗೆ ಫ್ಯಾನ್ಸಿ ಐಟಮ್ಸ್ ಮಾತ್ರ ಅಲ್ಲ ಅಂತ ಆಗಲೂ ಕೂಡ ಹೇಳಿದೆ. ಅದಕ್ಕೆ ರೀಸನ್ ಇಷ್ಟೇ. ಇಲ್ಲಿ ನೋಡ್ಬೋದು ಸ್ಟೇಷನರಿ ಐಟಮ್ಸ್ ಎಲ್ಲ ಕೂಡ ಇದೆ. ಬುಕ್ಸ್ ಆಗಿರ್ಬೋದು, ಆಮೇಲೆ ಸ್ಕೂಲ್ ಬ್ಯಾಗ್, ನೋಟ್ ಪ್ಯಾಡ್ ಎಲ್ಲ ಕೂಡ ಇರುವಂಥದ್ದು. ಅಂದರೆ ಸ್ಕೂಲ್ ಮಕ್ಕಳಿಗೆ ಬೇಕಾಗಿರುವಂಥ ಶೂಸ್ ಕೂಡ ಇದೆ. ಆಮೇಲೆ ಅಯ್ಯೋ ಫ್ಯಾನ್ಸಿ ಅಂದಾಗ ಕೇವಲ ಲೇಡೀಸಿಗೆ ಅಷ್ಟೇ ಅಂತ ಅನ್ಕೋತೀರಾ? ಖಂಡಿತ ಅಲ್ಲ. ಇಲ್ಲಿ ಬೆಲ್ಟ್ ಕೂಡ ಇದೆ, ಲೇಡೀಸ್ ಬೆಲ್ಟ್ ಕೂಡ ಇದೆ, ಜೆಂಟ್ಸ್ ಬೆಲ್ಟ್ ಕೂಡ ಇದೆ. ಜಸ್ಟ್ ಇಷ್ಟು ಮಾತ್ರ ಅವರು ಶೋಕೇಸ್ ಮಾಡಿದ್ದಾರೆ. ಇನ್ನು ಬೇರೆ ಬೇರೆ ಕಲೆಕ್ಷನ್ಸ್ ಕೂಡ ಇವರ ಶಾಪಲ್ಲಿದೆ. ಇನ್ನು ನೋಡ್ಬೋದು ಆಟ ಆಡುವಂತಹ ಐಟಮ್ಸ್, ಕಾಕ್ಸ್ ಇದೆ, ಶೆಟ್ಲ್ ಬ್ಯಾಟ್ ಇದೆ. ಸೊ ಇಲ್ಲಿ ನನಗೆ ಆ್ಯಕ್ಚುಲಿ ಲಿಸ್ಟ್ ಮಾಡೋಕ್ಕೆ ಸಾ ಚಾನ್ಸೇ ಇಲ್ಲ, ಅಷ್ಟೊಂದು ಐಟಮ್ಸ್ ಈ ಫ್ಯಾನ್ಸಿಲಿ ಇರುವಂಥದ್ದು. ನೋಡಿ, ಶೂಸ್ನ ಎಲ್ಲ ಬಾಕ್ಸಸ್ ಕಾಣಿಸ್ತಾ ಇದೆ ನಿಮಗೆ. ಶೂಸಸ್ ಇದೆ, ಬುಕ್ಸ್ ಇದೆ, ಪೆನ್, ಪೆನ್ಸಿಲ್, ಅದು ಕೂಡ ಸಾಮಾನ್ಯವಾಗಿರುವಂಥ ಪೆನ್ ಪೆನ್ಸಿಲ್ ಅಲ್ಲ, ಎಲ್ಲವೂ ಕೂಡ ಫ್ಯಾನ್ಸಿ ಫ್ಯಾನ್ಸಿ ಆಗಿರುವಂಥ ಈಗಿನ ಮಕ್ಕಳು ಇಷ್ಟಪಡುವಂಥ, ಅವರು ಡಿಮಾಂಡ್ ಮಾಡುವಂಥ. ಈಗ ಆಲ್ಮೋಸ್ಟ್ ಎಲ್ಲವೂ ಕೂಡ ನಿಮಗೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಬೇರೆ ಬೇರೆ ರೀತಿಯ ಒಂದು ಪೆನ್ ಪೆನ್ಸಿಲ್ ಶೋಕೇಸ್ ಮಾಡ್ತಾರೆ. ಅಂತಹ ಐಟಮ್ಸನ್ನು ನೀವು ಇಲ್ಲಿ ಬಂದರೆ ಖರೀದಿ ಮಾಡ್ಬೋದು. ಅಂತಹ ಕಲೆಕ್ಷನ್ಸನ್ನು ಈ ಲಕ್ಷ್ಮೀ ಫ್ಯಾನ್ಸಿಯಲ್ಲಿ ಮಕ್ಕಳಿಗೋಸ್ಕರ, ಜೊತೆಗೆ ಈ ನಮ್ಮ ಬೆಳ್ತಂಗಡಿಯ ಗುರುವಾಯನಕೆರೆಯ ಕಸ್ಟಮರ್ಗೋಸ್ಕರ ಈ ಲಕ್ಷ್ಮೀ ಫ್ಯಾನ್ಸಿಯ ಮಾಲಕಿ ಇಟ್ಟಿರುವಂಥದ್ದು. ಶುಗರ್ ಪಾಪ್ನ ನೈಲ್ ಪಾಲಿಶ್ ಇದೆ. ಇದು ಮಾತ್ರ ಅಲ್ಲ, ನಿಮಗೆ ಬೇರೆ ಬೇರೆ ಆ್ಯಕ್ಚುಲಿ ತೋರಿಸ್ತಾ ಹೋಗ್ತೀವಿ ನಾವು. ಬೇರೆ ಬೇರೆ ಬ್ರ್ಯಾಂಡ್ನ ನೈಲ್ ಪಾಲಿಶಸ್ ಇದೆ. ನಿಮಗೆ ಲಿಪ್ಸ್ಟಿಕ್ ಕೂಡ ಹಾಕ್ಬೋದು. ಹಾಗೇನೆ ಎಲೈಟಿನ್ ಆಗಿರ್ಬೋದು, ಮೇಬೆಲೈನ್, ಲ್ಯಾಕ್ಮೆ. ಜೊತೆಗೆ ಮುಖ್ಯವಾಗಿ ನಾವು ಲಿಪ್ಸ್ಟಿಕ್ ಖರೀದಿ ಮಾಡಬೇಕಾದ್ರೆ ನಮಗೆ ಟೆಸ್ಟರ್ ಬೇಕೇ ಬೇಕು. ನಾವು ಟೆಸ್ಟ್ ಮಾಡಿ ಆ ಒಂದು ಲಿಪ್ಸ್ಟಿಕ್ ನಮಗೆ ಮ್ಯಾಚ್ ಆಗುತ್ತಾ ಅಂತ ನಾವು ನೋಡಿದ ಮೇಲೆ ಖರೀದಿ ಮಾಡೋದು ಬೆಸ್ಟ್. ಅಂತಹ ಟೆಸ್ಟರ್ ಕೂಡ ಇಲ್ಲಿರುತ್ತೆ. ನೀವು ಇಲ್ಲಿ ಟೆಸ್ಟ್ ಮಾಡಿ ನಿಮಗೆ ಸೂಟ್ ಆಗುವಂತಹ ನೈಲ್ ಪಾಲಿಶ್ ಆಗಿರ್ಬೋದು, ಲಿಪ್ಸ್ಟಿಕ್ಕನ್ನು ಕೂಡ ಇಲ್ಲಿ ಖರೀದಿಯನ್ನು ಮಾಡಬಹುದು. ಈ ಲಕ್ಷ್ಮೀ ಫ್ಯಾನ್ಸಿಯ ಮಾಲಕಿ ರಕ್ಷಿತಾ ಶೆಟ್ಟಿ ಇದ್ದಾರೆ. ರಕ್ಷಿತಾ ಬಿಗ್ ಬಾಸ್ ರಕ್ಷಿತಾ ಅಲ್ಲ, ಈ ಫ್ಯಾನ್ಸಿ ಮಾಲಕಿ ರಕ್ಷಿತಾ. ಈಗ ಟ್ರೆಂಡ್ ಇರೋದೇ ರಕ್ಷಿತಾ ಶೆಟ್ಟಿ ಅಂತ ಹೇಳಿದ್ರೆ ಅದು ಬಿಗ್ ಬಾಸ್. ಓಕೆ, ನಾವು ಆಲ್ಮೋಸ್ಟ್ ಎಲ್ಲ ಫ್ಯಾನ್ಸಿಗೆ ಹೋಗ್ತೀವಿ, ಆಲ್ಮೋಸ್ಟ್ ತುಂಬ ಕಡೆ ಫ್ಯಾನ್ಸಸ್ ಇದೆ. ಬಟ್ ನಿಮ್ಮ ಫ್ಯಾನ್ಸಿ ಹೇಗೆ ಉಳಿದಕ್ಕಿಂತ ಸ್ಪೆಷಲ್ ಅಂತ ನೀವು ಹೇಳ್ತೀರಾ?
ಇಲ್ಲಿ ನಾವು ಬ್ರ್ಯಾಂಡೆಡ್ ಐಟಮ್ ಅಂದರೆ ಶುಗರ್ ಪಾಪ್ ಆಗಿರ್ ಆಗಿರ್ಬೋದು, ಮತ್ತು ಲ್ಯಾಕ್ಮಿ ಆಗ್ಬೋದು, ಹಾಗೆಯೇ ಮೆಬ್ಲಿನ್ ಆಗಿರ್ಬೋದು, ಇಂತಹ ಬ್ರ್ಯಾಂಡೆಡ್ ಐಟಮನ್ನು ನಾವಿಲ್ಲಿ ಸೇಲಿಗೆ ಇಡ್ತೀವಿ. ಕೆಲವೊಂದು ಕಸ್ಟಮರ್ ಅದಕ್ಕಂತಲೇ ಕೇಳ್ಕೊಂಡು ಬರ್ತಾರೆ. ಅಂದರೆ ಇಲ್ಲಿ ಇಲ್ಲದ್ರೆ ಬೇರೆ ಬಿ ಸಿ ರೋಡು, mangalore ಹೀಗೆ ಅವರು ಹೋಗಬೇಕಾಗತ್ತೆ. ಹಾಗೆ ಕಸ್ಟಮರ್ ಯಾವುದು ಎನ್ಕ್ವೈರಿ ಮಾಡ್ತಾರೆ, ಅವರಿಗೆ ಯಾವ ಬ್ರ್ಯಾಂಡೆಡಲ್ಲಿ ಬೇಕು ಅಂತ, ಅಂತಹ ಐಟಮನ್ನು ನಾವು ಇಲ್ಲಿ ಸೇಲಿಗೆ ಇಡ್ತೀವಿ.
ಓಕೆ.
ಮತ್ತು ನಮಗೆ ಒಬ್ಬೊಬ್ಬರು ಕಸ್ಟಮರ್ ಬಂದವರು ಇಂಥ ಐಟಮ್ ಬೇಕು, ಈ ಥರದ್ದು ತರಿಸ್ಬೋದಾ ಅಂತ ಹೇಳಿ ಇವಾಗಿನ ಫೋಟೋಸ್ ಎಲ್ಲ ತೋರಿಸಿ, ಇವಾಗ ಮೊಬೈಲಲ್ಲೆಲ್ಲ ಫೋಟೋಸ್ ಎಲ್ಲ ಬರ್ತದೆ, ಟ್ರೆಂಡ್ ಇವಾಗ ಯಾವ್ದು ಆನ್ಲೈನಲ್ಲಿ ಬಂದದ್ದು ಹೀಗೆ ಇದ್ದದ್ದು ಅದನ್ನೆಲ್ಲ ತೋರಿಸಿ ನಮಗೆ ಕೇಳ್ತಾರೆ, ಇಂಥ ಐಟಮ್ನ ನಮಗೆ ತರಿಸಿ ಕೊಡ್ಬೋದಾ ಅಂತ.
ಹ್ಮ್ ಹೌದು.
ಅದನ್ನೆಲ್ಲ ನಾವು ಆದಷ್ಟು ಬೇಗ, ಇವತ್ತು ಹೇಳಿದರೆ ನಾಳೆಗೇನೆ ತರಿಸುವಂಥ ವ್ಯವಸ್ಥೆ ಎಲ್ಲ ನಾವು ಆದಷ್ಟು ಬೇಗ ಮಾಡ್ತೀವಿ.
ಹ್ಮ್
ಹಾಗಾಗಿ ನಮಗೆ ಜಾಸ್ತಿ ಕಸ್ಟಮರ್ ಡಿಪೆಂಡ್ ಆಗಿದ್ದಾರೆ ಅಂಥ ಐಟಮನ್ನು ತರಿಸಲಿಕ್ಕೆ.
ಓಕೆ.
ಮತ್ತು ಕಾಸ್ಮೆಟಿಕ್ಸಲ್ಲಿ ಮತ್ತು ವೆರೈಟಿ ಹೊಸ್ತು ಯಾವ್ದು ಮಾರ್ಕೆಟಿಗೆ ಬರ್ತದೆ ಅದನ್ನು ಆದಷ್ಟು ಬೇಗ ನಮ್ಮ ಈ ರೂರಲ್ ಏರಿಯಾಕ್ಕೆ ಕಸ್ಟಮರ್ಗೆ ಸಿಗುವಂತೆ ನಾವು ಆದಷ್ಟು ನೋಡ್ಕೊಳ್ತೀವಿ.
ಹ್ಮ್ ಓಕೆ.
ಹಾಗಾಗಿ ನಮಗೆ ಕಸ್ಟಮರ್ ಜಾಸ್ತಿ ಸೆಟ್ ಆಗ್ತಾ ಇದ್ದಾರೆ.
ಅದೇ ಒಂದು ಪಾಯಿಂಟ್ ಹೇಳಿದ್ರೆ, ನಾವು ಈ ರೂರಲ್ ಪ್ರದೇಶ ಕೂಡ ಒಳ್ಳೊಳ್ಳೆ ಐಟಮ್ ತರ್ತಾ ಇದೀವಿ ಅಂತ ಆಲ್ಮೋಸ್ಟ್ ಇಲ್ಲಿ ಅನ್ಕೋತಾರೆ. ಈಗ ಎಲ್ಲರೂ ಕೂಡ ಈ ಆನ್ಲೈನ್ ನೋಡ್ತಾ, ಸೋಷಿಯಲ್ ಮೀಡಿಯಾ ಕ್ರೇಜ್ ಜಾಸ್ತಿ ಎಲ್ಲರೂ ಕೂಡ ಇನ್ಸ್ಟಾದಲ್ಲಿ ಇರ್ಬೋದು, ಎಲ್ಲರೂ ಕೂಡ ಬೇರೆ ಬೇರೆ ಫ್ಯಾನ್ಸಿ ಐಟಮ್ಸ್ ಆಗಿರ್ಬೋದು, ಮೇಕಪ್ ಐಟಮ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ನೋಡಿಕೊಂಡು ನಮ್ಗೆ ಈ ಥರ ಸಿಗೋದಿಲ್ಲಲ್ಲ ಇಲ್ಲಿ ಅಂತ ಅನ್ಕೋತಾರೆ, ಮುಖ್ಯವಾಗಿ ನಮ್ಮ ರೂರಲ್ ಪ್ರದೇಶದವರು. ಆದರೆ ಅಂಥವ್ರು ಕೂಡ ಇಲ್ಲಿ ಬಂದಾಗ ಖರೀದಿನ ಮಾಡ್ಬೋದು ಅನ್ನೋದು ಇಲ್ಲಿನ ಸ್ಪೆಷಾಲಿಟಿ. ಜೊತೆಗೆ ನೀವು ಆರ್ನಮೆಂಟ್ಸ್ ಕೂಡ ಹಾಗೇನೆ, ಇವಾಗಿನ ಟ್ರೆಂಡ್ ಎಲ್ಲರೂ ಕೂಡ ಗೋಲ್ಡ್ ಹಾಕೋದಿಲ್ಲ ಯಾವುದೇ ಫಂಕ್ಷನ್ ಬಂದಾಗ, ಈ ಥರ ಆರ್ನಮೆಂಟ್ಸ್ ಹಾಕೋತಾರೆ. ಅದರಲ್ಲಿ ಎಷ್ಟು ವೆರೈಟೀಸ್ ಇರುತ್ತೆ ಇಲ್ಲಿ ಅಂತ?
ಇಲ್ಲಿ ಗೋಲ್ಡ್ ಇದು ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳಿ ಬಂದಾಗ ಅದರಲ್ಲಿ ಆ್ಯಂಟಿಕ್ ಗೋಲ್ಡ್ ಬರ್ತದೆ, ಹಾಗೆಯೇ ನಾರ್ಮಲ್ ಯೆಲ್ಲೋ ಕಲರ್ ಗೋಲ್ಡ್ ಶ ಆ ಥರ ಬರ್ತದೆ, ಮತ್ತು ಸ್ಟೋನ್ ಐಟಮ್ಸ್ ಬರ್ತದೆ, ಹಾಗೆಯೇ ವೈಟ್ ಗೋಲ್ಡ್ ಆ ಥರ ಬರ್ತದೆ. ಅದೆಲ್ಲ ನಾವು ಯಾವ ಯಾವ ಟ್ರೆಂಡಿಗೆ ಇವಾಗ ಆ್ಯಂಟಿಕ್ ಗೋಲ್ಡ್ ಸೆಟ್ ಅಂದರೆ ಎಲ್ಲರೂ ರೆಂಟಿಗೆ ಹಾಕ್ಕೊಳ್ಳೋದು ಅಥವಾ ಪರ್ಚೇಸಿಂಗ್ ಕೂಡ ಇರ್ತಾರೆ, ಹಾಗೆ ಆ ಥರದ ಐಟಮ್ ಜಾಸ್ತಿ ಸೇಲ್ ಆಗ್ತಾ ಉಂಟು. ಆ್ಯಂಟಿಕ್ ಮತ್ತು ರೆಗ್ಯುಲರ್ ಯೂಸಿಗೆ ಚೈನ್, ಕರಿಮಣಿ ಸರ. ನಮ್ಮದು ಈ ತ ಇಲ್ಲಿ ಎಲ್ಲ ಪ್ಲೇಸಲ್ಲಿ ರೂರಲ್ ಏರಿಯಾದಲ್ಲಿ ತುಂಬ ಜನ ಹಳ್ಳಿಯಲ್ಲಿ ಕೆಲಸಕ್ಕೆ ಹೋಗೋದ್ರಿಂದ ಅಥವಾ ಬೇರೆ ಏನಾದರೂ ಹೀಗೆ ಕೆಲಸಕ್ಕೆ ಹೋಗೋದ್ರಿಂದ ದೊಡ್ಡ ದೊಡ್ಡ ಚಿನ್ನದ ಸರವನ್ನು ಗೋಲ್ಡ್ ಇದು ಕರಿಮಣಿ ಎಲ್ಲ ಹಾಕೋದು ಸ್ವಲ್ಪ ಕಡಿಮೆ. ಹಾಗಾಗಿ ಈ ಒನ್ ಗ್ರಾಮ್ ಗೋಲ್ಡ್ ಕರಿಮಣಿ ಮತ್ತು ಅದರದ್ದೇ ಐಟಮನ್ನು ಜಾಸ್ತಿ ಯೂಸ್ ಮಾಡ್ಕೊಳ್ತಾರೆ. ಹಾಗಾಗಿ ಅಂತಹ ಐಟಮ್ ಇಲ್ಲಿ ಜಾಸ್ತಿ ನಮಗೆ ಹೋಗ್ತದೆ. ಅಂತಹ ಐಟಮಲ್ಲಿ ವೆರೈಟಿ ಆದಷ್ಟು ಅವರಿಗೆ ಸೆಟ್ ಆಗುವಂತೆ ವೆರೈಟಿ ಆಗುವಂತೆ ತಂದಿರ್ತೀವಿ. ಹಾಗೆಯೇ ಇವಾಗ ಇಲ್ಲಿ ಕಾಲೇಜಸ್ ಇರುವುದರಿಂದ ಬೇರೆ ಬೇರೆ ಊರಿಂದ ಬಂದಂತಹ ಕಸ್ಟಮರ್ ಕೂಡ ಇಲ್ಲಿದ್ದಾರೆ. ಬೇರೆ ಬೇರೆ ಊರಿಂದ ಇಲ್ಲಿ ಟೀಚಿಂಗ್ ಮಾಡಲಿಕ್ಕೆ ಬಂದವರು, ಬೇರೆ ಬೇರೆ ಪೋಸ್ಟಸ್ಗೆ ಇಲ್ಲಿ ಬಂದವರೆಲ್ಲ ಇರ್ತಾರೆ. ಅವರಿಗೆ ಬೇರೆ ಬೇರೆ ಐಟಮ್ ಬೇಕಾಗತ್ತೆ. ಅಂದರೆ ಖಾಲಿ ನಾವು ಇವಾಗ ಇಲ್ಲಿನ ಊರಿನ ಜನರಿಗೆ ಮಾತ್ರ ಅಲ್ಲದೆ ಹೊರಗಡೆಯಿಂದ ಬಂದವರ ಟೇಸ್ಟ್ ಕೂಡ ನೋಡ್ಕೊಳ್ಬೇಕಾಗತ್ತೆ.
ಹ್ಮ್
ಹಾಗೆ ಅವರಿಗೆ ತಕ್ಕಂತೆ ವೆರೈಟಿಯಲ್ಲಿ ಇಯರಿಂಗ್ಸ್ ಆಗಿರ್ಬೋದು ಅಥವಾ ಕ ಬ್ಯಾ ಕೈ ಬ್ಯಾಂಡ್ಸ್ ಆಗಿರ್ಬೋದು, ಬ್ಯಾಗ್ಸ್, ಸ್ಕೂಲ್ ಬ್ಯಾಗ್ ಆಗಿರ್ಬೋದು, ವ್ಯಾನಿಟಿ ಬ್ಯಾಗ್ ಹಾಕಿ ಆಗಿರ್ಬೋದು, ಅಂಥದ್ದೆಲ್ಲ ಅವರಿಗೆ ತಕ್ಕಂತೆ ಕೂಡ ನಾವು ಐಟಮ್ ಹಾಕ್ ಹಾಕಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಕಾಲೇಜಸ್ ಎಲ್ಲ ಬರೋದ್ರಿಂದ ಸ್ಕ್ ಮತ್ತು ಮೇಯ್ನ್ ಜಂಕ್ಷನ್ ಆಗಿರೋದ್ರಿಂದ ಎರಡು ನೋಡಿ ನಾವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಸಿಟಿ ಏರಿಯಾದಲ್ಲಿ ಹಾಕಿದಾಗೆ ಒಂದೇ ಮೈಂಡ್ಸೆಟ್ಟನ್ನು ನೋಡ್ಕೊಂಡು ನಾವಿಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಎರಡೂ ಜನರ ಮನಸ್ಥಿತಿಯನ್ನು ಅರಿತು ಇಲ್ಲಿ ನಾವು ಕಸ್ಟಮೈಸ್ ಮಾಡಬೇಕಾಗತ್ತೆ. ಹಾಗಾಗಿ ಹಾಗೆ ನಾವು ನೋಡಿಕೊಂಡು ಇಲ್ಲಿನ ವ್ಯವಹಾರವನ್ನು ಮಾಡ್ತಾ ಇರ್ತೀವಿ.
ಇಲ್ಲಿ ಒಂದು ಫ್ಯಾನ್ಸಿ ಸ್ಟೋರ್ ಹಾಕಿ ಎಷ್ಟು ವರ್ಷ ಆಯಿತು? ಕಸ್ಟಮರ್ಸ್ನ ಒಪಿನಿಯನ್ ಕೂಡ ನಿಮಗೆ ನೋಡಿದಾಗ ಎಷ್ಟು ಚೇಂಜಸ್ ಆಗಿದೆ ಅಂತ?
ನನ್ ನಮ್ಮದು ಇಲ್ಲಿ ಫ್ಯಾನ್ಸಿ ಹಾಕಿ ಸೆವೆನ್ ಇಯರ್ಸ್ ಆಯಿತು. ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ನಾವು ಹಾಕಿ ಒಂದು ಎರಡು ಮೂರು ತಿಂಗ್ಳು ಆಗುವಾಗ ಕೊರೋನದ್ದು ಎಫೆಕ್ಟ್ ಆಯಿತು. ಆದರೂ ಕೂಡ ನಮಗೆ ಕಸ್ಟಮರ್ ಕೈ ಬಿಡಲಿಲ್ಲ, ಭಾರಿ ಒಳ್ಳೆ ರೀತಿಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಯಾವುದೇ ಇದು ತೊ ಇದಿಲ್ಲದೆ ಎಲ್ಲ ಧರ್ಮದವರು ಕೂಡ ನಮಗೆ ಒಳ್ಳೆ ಸಪೋರ್ಟಲ್ಲಿ ಕಸ್ಟಮರ್ ಇಲ್ಲಿ ಬರ್ತಾರೆ, ಒಳ್ಳೆ ರೀತಿಯಲ್ಲಿ ಮಾತಾಡಿಸ್ತಾರೆ, ಅವರಿಗೆ ಬೇಕಾದ ಐಟಮ್ನ ಒಳ್ಳೆ ರೀತಿಯಲ್ಲಿ ಕೊಂಡೋಗ್ತಾರೆ. ಹೇಗಂದರೆ ಒಂದು ಫ್ಯಾಮಿಲಿ ಬಾಂಡಿಂಗ್ ಥರ ಆಗಿದೆ. ನಾವು ಎಲ್ಲಿಯಾದರೂ ಹೋದಾಗ ಮಾತಾಡಿಸುವ ರೀತಿ ಆಗಿರ್ಬೋದು, ನಮ್ಮವರೇ ಏನೋ ಸಿಕ್ಕಿದ್ರೆ ಅನ್ನುವ ರೀತಿಯಲ್ಲಿ ಆ ಮಾತಾಡಿಸೋದು, ಆ ದಾನೆ ಅಕ್ಕ ಹೇಗಿದೆ, ಅದೆಲ್ಲ ತುಂಬ ಕೇಳುವಾಗ ಒಂಥರ ನಮಗೆ ವ್ಯವಹಾರಕ್ಕಿಂತ ಕೂಡ ಒಂದು ಆತ್ಮೀಯತೆ ಬೆಳ್ಕೊಂಡಿದೆ ಊರಿನ ಜೊತೆ, ಒಂದು ನಮ್ಮ ತಾಲೂಕಿನ ಜೊತೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗತ್ತೆ.
ಹ್ಮ್ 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 ಎಸ್
ಯಾಕಂದರೆ ವ್ಯವಹಾರ ಹೌದು ನಮ್ಮದು, ಹಾಗೆಯೇ ಒಂದು ಗ್ರಾಹಕರ ಜೊತೆ ಕೂಡ ಒಂದು ಆತ್ಮೀಯತೆ ಬೆಳ್ಕೊಂಡಿದೆ. ಆ ಮಾತಾಡುವ ಶೈಲಿ, ನಮ್ಮನ್ನು ಕೇಳ್ಕೊಳ್ಳೋ ರೀತಿಯೆಲ್ಲ ನೋಡುವಾಗ ತುಂಬ ಖುಷಿಯಾಗತ್ತೆ ನಮಗೆ.
ಓಕೆ
ಹಾಗೆ ಸಮಾಜದ ಜೊತೆ ಕೂಡ ಬೆರೆತು ನಾವು ವ್ಯವಹಾರ ಮಾಡ್ತೀವಿ ಇದ್ದೀವಿ ಅಂತ ಹೇಳೋದು ತುಂಬ ಖುಷಿ ಇದೆ ನನಗೆ.
ಓಕೆ ಸೊ ಓವರಲ್ ಆಗಿ ಈ ನಿಮ್ಮ ಸ್ಟೋರಲ್ಲಿ, ಫ್ಯಾನ್ಸಿ ಸ್ಟೋರಲ್ಲಿ ಏನೆಲ್ಲ ಐಟಮ್ ಸಿಗುತ್ತೆ ಅನ್ನೋದು?
ನಮ್ಮ ಫ್ಯಾನ್ಸಿ ಸ್ಟೋರಲ್ಲಿ ಮದುಮಕ್ಕಳಿಗೆ ಬೇಕಾದ ಐಟಮ್ ಅಂದರೆ ಅವರಿಗೆ ಬ್ಯಾಂಗಲ್ ಸೆಟ್ಟಿಂಗ್ಸ್ ಮಾಡಿ ಕೊಡ್ತೀವಿ. ಯಾವುದೇ ರೀತಿಯಲ್ಲಿ ಅವರಿಗೆ ಬೇಕು ಅಂತಹ ಕಲರ್ಸ್ಗೆ ಮ್ಯಾಚ್ ಮಾಡಿಕೊಂಡು ಬ್ಯಾಂಗಲ್ ಸೆಟ್ ಮಾಡಿಕೊಡ್ತೀವಿ. ರೆಂಟೆಡ್ ಐಟಮ್ ಸಿಗ್ತದೆ ಮದುಮಕ್ಕಳಿಗೆ. ಮತ್ತು ಬೇರೆ ಅವ್ರಿಗೆ ಕಾಸ್ಮೆಟಿಕ್ಸಲ್ಲಿ ಬೇಕಾದರೆ ಫೌಂಡೇಶನ್, ಕಾಂಪ್ಯಾಕ್ಟ್ ಪೌಡರ್, ಐಲ್ಯಾಶ್ ಆ ಥರ ಬೇಕಾದಾಗೆ ಅದು ಸಿಗ್ತದೆ. ಹಾಗೆಯೇ ಬ್ಯೂಟಿ ಪಾರ್ಲರ್ ಅವರಿಗೆ ಬೇಕಾದಂಥ ಐಲ್ಯಾಶಸ್, ಸ್ಕ್ರಬ್ಬರ್ ಅಂಥ ಐಟಮ್ಸ್ ಕೂಡ ಸಿಗ್ತದೆ.
ಹ್ಮ್
ಮತ್ತು ಹೇರ್ ಎಕ್ಸ್ಟೆನ್ಷನ್ ಸಿಗ್ತದೆ, ಉದುರಿ ಇಂಥ ಐಟಮ್ಸ್ ಎಲ್ಲ ಸಿಗ್ತದೆ. ಮತ್ತು ಸ್ಕೂಲ್ ಐಟಮ್ಸ್ ಬಂದಾಗ ಸ್ಟೇಷ್ನರಿ ಬುಕ್ಸ್, ಅವರಿಗೆ ಜಾಮೆಟ್ರಿ ಬಾಕ್ಸ್ ಅಂತ ಸ್ಕೂಲ್ ಬ್ಯಾಗ್, ಟಿಫಿನ್ ಬ್ಯಾಗ್. ಮತ್ತು ಗಿಫ್ಟ್ ಐಟಮಿಗೆ ಬಂದಾಗ ನಿಮಗೆ ಡಾಲ್ ಆಗಿರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ಫ್ರೆಂಡ್ಸ್ ಕೊಡುವಂಥ ಗಿಫ್ಟ್, ಆ್ಯನಿವರ್ಸರಿ ಕೊಡುವಂಥ ಗಿಫ್ಟು, ಮನೆ ಒಕ್ಲಿಗೆ ಕೊಡುವಂತಹ ಗಿಫ್ಟ್ ಆಗಿರ್ಬೋದು, ಇವಾಗ ಗ್ಲಾಸ್ ಸೆಟ್ ಆಗಿರ್ಬೋದು, ಕ್ರಾಕರಿ ಐಟಮ್ ಸೆಟ್ಟಲ್ಲಿ ಆಗಿರ್ಬೋದು, ಅಂಥದ್ದು ಐಟಮ್ಸ್ ಎಲ್ಲ ಇದೆ. ಸನ್ಮಾನ ಐಟಮಿಗೆ ಬಂದಂತೆ ಬರುವಾಗ ನಿಮಗೆ ಸನ್ಮಾನ ಶಾಲ್ ಆಗಿರ್ಬೋದು, ಸನ್ಮಾನ ಮಾಲೆ ಆಗಿರ್ಬೋದು, ಹಾಗೆ ಸನ್ಮಾನ ಪ್ಲೇಟ್ಸ್ ಅಂದರೆ ನಾವು ಫ್ರೂಟ್ಸ್ ಎಲ್ಲ ಸೆಟ್ ಮಾಡುವಂತಹ ಪ್ಲೇಟ್ಸ್ ಇರ್ತದೆ, ಅಂಥ ಐಟಮ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಪೇಟ ಹೀಗೆ ಸಿಗ್ತದೆ. ಮನೆಯ ಡೆಕೋರೇಟಿಗೆ ಬಂದಾಗ ನಮ್ಮಲ್ಲಿ ಮನೆಗೆ ಡೆಕೋರೇಟ್ ಮಾಡುವಂತಹ ದ್ವಾರ, ಮನೆ ದ್ವಾರಕ್ಕೆ ಡೆಕೋರೇಟ್ ಮಾಡುವಂತಹ ಹೂವಿನ ಹಾರ ಅಂಥ ಐಟಮ್ಸ್ ಎಲ್ಲ ಸಿಗ್ತದೆ.
ಹ್ಮ್
ಮತ್ತು ಒನ್ ಗ್ರಾಮಲ್ಲಿ ನಮ್ಮಲ್ಲಿ ಆಲ್ಮೋಸ್ಟ್ ಎಲ್ಲ ಕರಿಮಣಿಯಿಂದ ಹಿಡ್ದು ಬ್ರಾಸ್ಲೈಟ್, ಬ್ಯಾಂಗಲ್ ಹೀಗೆ ಹಲವು ಐಟಮ್ಗಳು ನಮ್ಮಲ್ಲಿ ಸಿಗ್ತಾ ಹೋಗ್ತದೆ. ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಇದು ಸೆಟ್, ಸ್ಟೇಷ್ನರಿ ಸೆಟ್ಟಿಂಗ್ಸಲ್ಲಿ ಕಲರಿಂಗ್ ಕಿಟ್, ಕಲರ್ಸ್ ಪ್ಯಾಲೆಟ್, ಹಾಗೆ ಟೈಲರಿಂಗ್ ಐಟಮ್ಗೆ ಬಂದಾಗ ಟೈಲರಿಂಗ್ಸ್ ಐಟಮ್ಸ್ ಎಲ್ಲ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೂಜಿ, ನೂಲು, ಅದಕ್ಕೆ ಸಂಬಂಧಪಟ್ಟ ಇದೆಲ್ಲ ಗೊಂಡೆ ನೂಲು, ಹೀಗೆ ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಐಟಮ್ಸ್ ನಮ್ಮಲ್ಲಿ ಸಿಗ್ತದೆ. ಹಾಗೆ ಆಲ್ಮೋಸ್ಟು ಎಲ್ಲ ಸಿಗ್ತದೆ. ಮತ್ತು ಚಪ್ಪಲ್ ಐಟಮ್ಸ್, ಚಪ್ಪಲಲ್ಲಿ ನಾವು ಆದಷ್ಟು ಕಂಪ್ನಿ ಚಪ್ಪಲನ್ನು ಹಾಕೋ ಹಾಕ್ತೀವಿ ಮಕ್ಕಳಿಗೆ, ದೊಡ್ಡವರಿಗೆ ಅಂತ ಹೇಳಿ. ಮತ್ತು ರೆಗ್ಯುಲರ್ ಚಪ್ಪಲ್ಸ್ ಇರ್ತದೆ. ರ ನಮ್ಮ ಇಲ್ಲಿ ರೂರಲ್ಲಿ ಇರೋದು ಕೆಲವು ರೆಗ್ಯುಲರ್ ವರ್ಕಿಗೆ ಹೋಗುವಾಗ ಹಾಕುವಂತಹ ಚಪ್ಪಲ್ಸ್ ಎಲ್ಲ, ಅಂತಹ ಚಪ್ಪಲ್ಸನ್ನು ನಾವಿಲ್ಲಿ ಸೇಲಿಗೆ ಇಡ್ತೀವಿ.
ಓಕೆ, ಒಟ್ಟಾರೆಯಾಗಿ ನಿಮ್ಮ ಈ ಒಂದು ಶಾಪಲ್ಲಿ ಕಸ್ಟಮರ್ಸ್ ಎಲ್ಲ ಸೇರ್ಕೊಂಡು ನೀವು ಫುಲ್ ಹ್ಯಾಪಿ ಆಗಿದ್ದೀರಾ, ಒಳ್ಳೆ ಸರ್ವಿಸ್ಗಳು ಕೊಡ್ತಾ ಇರುವಂಥ ಒಪಿನಿಯನ್ಸ್ ಕೂಡ ಬರ್ತಾ ಇದೆ.
ಖಂಡಿತ ಒಳ್ಳೆಯ ಸರ್ವಿಸನ್ನು ಕೊಡ್ತೀವಿ ಅಂತ ಒಪಿನಿಯನ್ ಬರ್ತಿದೆ. ನಮ್ಮ ಸ್ಟಾಫ್ ಕೂಡ ಹಾಗೆಯೇ ಒಳ್ಳೆಯ ಸರ್ವಿಸನ್ನು ಬಂದ ಕಸ್ಟಮರಿಗೆ ತಮ್ಮ ಮನೆಯಲ್ಲಿ ಇರ್ ಹೇಗೆ ಒಂದು ಕಷ್ಟ ಅತಿಥಿ ಬಂದಾಗ ನಾವು ಹೇಗೆ ಮಾತಾಡ್ಕೊಂಡು ಅವ್ರ ಜೊತೆ ಒಂದು ಐಟಮನ್ನು ತೋರಿಸಿ ನಾವು ಇದನ್ನು ಇದು ಹೊಸ್ತು ಬಂದಿದೆ, ಇದು ನಿಮಗೆ ಸೂಟ್ ಆಗುತ್ತೆ ಅಂತ ಹೇಳುವಾಗ ಕಸ್ಟಮರ್ ಕೂಡ ತುಂಬ ಹ್ಯಾಪಿಯಾಗಿ ಅದನ್ನು ಖುಷಿಯಿಂದ ತಗೊಳ್ತಾರೆ ಅಥವಾ ಖುಷಿ ಪಡ್ತಾರೆ. ಹೊಸ ಐಟಮನ್ನೆಲ್ಲ ತೋರಿಸಿದಾಗ ಖುಷಿ ಪಡ್ತಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಮಗೆ ಹಾಗೆ ಮಾಡಿದಾಗ ಹೊಸ ಹೊಸ ಐಟಮನ್ನು ಇಲ್ಲಿ ಹಾಕಲಿಕ್ಕೆ ಸಾಧ್ಯ ಆಗಿದೆ.
ನೀವು ನೋಡ್ಬೋದು, ಅವ್ರು ಹೇಳಿದ್ರು ಆಲ್ಮೋಸ್ಟ್ ಈ ಒಂದು ಫ್ಯಾನ್ಸಿ ಏನೆಲ್ಲ ಇದೆ ಅಂತ. ಸೊ ಇಲ್ಲಿ ಇಟ್ಟಿದ್ದಾರೆ, ಸ್ವಲ್ಪ ಶೋಕೇಸ್ ಮಾಡಿದ್ದಾರೆ. ಸೊಂಟದ ಪಟ್ಟಿ ಇವಾಗ ಈ ಒಂದು ಆ್ಯಕ್ಚುಲಿ ಹಸಿರು ಹಸಿರಿಗೆ ಗೋಲ್ಡ್ ಕಾಂಬಿನೇಷನ್ ಬರುವಂಥ ಮಾಲೆ ತುಂಬ ಟ್ರೆಂಡ್ ಇರುವಂಥದ್ದು, ಗ್ರೀನ್ ಪರ್ಲ್ಸ್ ಬರುವಂಥದ್ದು. ಇದು ಆ್ಯಕ್ಚುಲಿ ನೋಡಿ ಹೇರಿಗೆ ಹಾಕುವಂಥದ್ದು, ಮದುಮಕ್ಕಳಿಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಮದುಮಕ್ಕಳ ಮನೆಯವರು, ಅವರ ಅಕ್ಕ ತಂಗಿ ಏನೋ ದೊಡ್ಡ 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 ಫಂಕ್ಷನ್ ಇದ್ದಾಗ ಹೆಚ್ಚಾಗಿ ಹೆಣ್ಮಕ್ಳು ಪ್ರಿಫರ್ ಮಾಡುವಂಥ ಉದುರಿಗೆ ಹಾಕುವಂಥ ಒಂದು ಸೆಟ್ ಇದು. ಸೊಂಟ ಪಟ್ಟಿ, ಈ ಥರ ಬೇರೆ ಬೇರೆ ಐಟಮ್ಸ್ ಇದೆ. ಅವ್ರು ಹೇಳಿದ್ರು ನಾವು ಕಸ್ಟಮರ್ಗೆ ಏನೆಲ್ಲ ಬೇಕು ಅದನ್ನೆಲ್ಲ ತರಿಸ್ಕೊಡೋದು ಪ್ರಯತ್ನ ಇಲ್ಲಿ ಮಾಡ್ತಾ ಇದ್ದೀವಿ ಅಂತ. ಒಟ್ಟಾರೆಯಾಗಿ ಕಳೆದ ಏಳೆಂಟು ವರ್ಷಗಳಿಂದ ಈ ಒಂದು ಗುರುವಾಯನಕೆರೆಯ ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ ಮುಂಭಾಗಿರುವಂತಹ ಲಕ್ಷ್ಮೀ ಫ್ಯಾನ್ಸಿ ಒಂದು ಕಡೆ ಬ್ರ್ಯಾಂಡೆಡ್ ಐಟಮ್ಸ್, ಅದು ಮೇಕಪ್ ಸೆಟ್ ಆಗಿರ್ಬೋದು, ಅಂದರೆ ಪ್ರೈಮರು ಕ್ರೀಮ್ ಆಗಿರ್ಬೋದು, ಫೌಂಡೇಶನ್ ಕ್ರೀಮ್ ಆಗಿರ್ಬೋದು, ಎಲ್ಲವೂ ಕೂಡ ಕೊಡುವಂಥ ಪ್ರಯತ್ನವನ್ನು ಕೂಡ ಇವರು ಪ್ರಾಮಾಣಿಕವಾಗಿ ಮಾಡಿರುವಂಥ. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಮಕ್ಕಳಿಗೆ ಬೇಕಾಗಿರುವಂಥ ಕೀ ಬಂಚಸ್ ಆಗಿರ್ಬೋದು, ಆಟದ ಸಾಮಾನು ಆಗಿರ್ಬೋದು, ಗೊಂಬೆಗಳಾಗಿರ್ಬೋದು, ಅದು ಓವರಾಲ್ ಆಗಿ ಗಿಫ್ಟ್ ಐಟಮ್ಸ್ ಜೊತೆಗೆ ಮಕ್ಕಳು ಇಷ್ಟ ಇಷ್ಟಪಡುವಂತಹ ಎಲ್ಲ ಒಂದು ಆಟಿಕೆಯ ಸಾಮಾನು ಕೂಡ ಇಲ್ಲಿ ಇರುವಂಥದ್ದು. ಹಾಗಾಗಿ ಯಾರಿಗೆಲ್ಲ ಒಳ್ಳೆಯ ಒಂದು ಉತ್ಪನ್ನ ಬೇಕು, ಒಳ್ಳೆಯ ಒಂದು ಐಟಮ್ಸ್ ಬೇಕು, ಅವ್ರು ಯಾರು ಎಲ್ಲರೂ ಕೂಡ ಮಿಸ್ ಮಾಡ್ದೇನೆ ಈ ಲಕ್ಷ್ಮೀ ಫ್ಯಾನ್ಸಿಗೆ ವಿಸಿಟನ್ನು ಕೊಡ್ಬೋದು. ಒಂದ್ಸಲ ಬಂದಾಗ ಆ್ಯಕ್ಚುಲಾಗಿ ಇಲ್ಲಿ ಸರ್ವಿಸ್ ಕೂಡ ಅಷ್ಟೇ ಚೆನ್ನಾಗಿದೆ, ನಿಮ್ಮನ್ನು ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಬಂದಾಗ ನಿಮಗೆ ಏನು ಬೇಕು ಏನು ಬೇಡ ಎಲ್ಲವನ್ನ ಕೇಳಿಕೊಂಡು ನಿಮಗೆ ತಕ್ಕನಾಗಿ ಅವರು ಕೂಡ ಒಂದು ಆ ಒಂದು ಬಾಂಧವ್ಯವನ್ನು ಬೆಸೆಯುವಂಥ ಸರ್ವಿಸನ್ನು ಕೂಡ ಇಲ್ಲಿ ಕೊಡುವಂಥದ್ದು ವಿಶೇಷ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಜೊತೆಗೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಗುರುವಾಯನಕೆರೆ, belthangadynews.